PS news, ಇದು ನಿಮ್ಮ ವಾಹಿನಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಉತ್ತಮ ಪ್ರಜಾ ಕಲ್ಯಾಣ ರಾಜ್ಯಕ್ಕಾಗಿ ನಿಮ್ಮ ಸೇವೆ. ಇದು ನಿಮ್ಮ ವಾಹಿನಿ.
ನಾಗರಾಜ್ ಅಮರಗೊಂಡ ಜಿಲ್ಲಾ ಸಹಕಾರಿ ಯೂನಿಯನ್ ಉಪಾಧ್ಯಕ್ಷರಾಗಿ ಆಯ್ಕೆ. ವಿಜಯಪುರ: ಸುಮಾರು 100 ವರ್ಷಗಳ ಇತಿಹಾಸ ಹೊಂದಿರುವ ಅಲಮೇಲ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಆಯ್ಕೆಯಾಗಿ ನಮ್ಮ ಅಲ್ಮೆಲ್ ಭಾಗದ ಆತ್ಮೀಯರು ಆಗಿರುವ ನಾಗರಾಜ್ ಅಮರಗೊಂಡ ಅವರಿಗೆ ಜಿಲ್ಲಾ ಸಹಕಾರಿ ಯೂನಿಯನ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಲು ಕಾರಣಿಭುತಾರಾದ ಸಹಕಾರಿ ರಂಗದ ಭೀಷ್ಮ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವ ಮಾನ್ಯ ಶಿವಾನಂದ ಪಾಟೀಲ ಸಾಹೇಬರಿಗೆ ಹಾಗೂ ಸಿಂದಗಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಆಗಿರುವ ಅಶೋಕಣ್ಣ ಮನುಗುಳಿ ಅವರಿಗೆ ಸಮಸ್ತ ಸಿಂದಗಿ ಹಾಗೂ ಅಲ್ಮೆಲ್ ಜನತೆಯ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸಿದರು. ಈ ವೇಳೆ ಗ್ರಾಮಸ್ಥರು, ಅಭಿಮಾನಿಗಳು ಮತ್ತಿತರರು ಇದ್ದರು.